ಒಂದ್ ಗಂಟೆ ವಿಡಿಯೋ ಇಂದ ಕೆಟ್ಟ ಮುಖ ಮಾಡ್ಕೊಂತಾರೆ.
ಹಾಂ, ಎಲ್ಲ ನಿಂದು, ಈ ಐನೂರು ರೂಪಾಯಿ ಮಾತ್ರ ನಂದು.
ಏನ್ ಮಾಡೋದು? ಹಾ, ನಂದೆಲ್ಲ ನಿಮ್ದೆ. ಐನೂರು ರೂಪಾಯಿಗೆ ಐನೂರು ರೂಪಾಯಿ ಸೇರ್ಸ್ಕೊಟ್ರಾಯ್ತು ಅಷ್ಟೇ.
ನಂಗೇನು ಬೇಡ, ಕೊಡು, ಐನೂರು ರೂಪಾಯಿ ಕೊಡು.
ಐನೂರು ರೂಪಾಯಿ ಮನೆಯಿಂದ. ಯಪ್ಪ, ಇದೆಲ್ಲ ಡೌ ಸುಳ್ಳೆ ಮಾಡ್ತೀರ.
ಸುಳ್ಳ
ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅಳ್ತಾಳ ಆಮೇಲೆ ಎಕ್ಸ್ಟ್ರಾ ಮಾತಾಡಿದ್ರೆ. ಅದಕ್ಕೆ ಇನ್ನು ನಮ್ಮಪ್ಪ ಏನು ಮಾತಾಡಲ್ಲ, ವಿಡಿಯೋ ಆಫ್ ಆದ್ಮೇಲೆ ಮಾತಾಡ್ತಾನೆ. Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲ್ ಆಗಿ ಈ ವಿಡಿಯೋ ತುಂಬಾನೇ ಸ್ಪೆಷಲ್ ನಿಮ್ಗಲ್ಲ, ನನಗೆ. ಯಾಕಂತ ಹೇಳಿದ್ರೆ ಎರಡನೇ ಬಾರಿ ಮದುವೆ ಆದ್ಮೇಲೆ ಎರಡನೇ ಸರಿ ನಮ್ಮನೆಯಿಂದ ಬಾಗಿನ ಕೊಡೋದಕ್ಕೆ, ಕಾಯಿ ಕೊಡೋದಕ್ಕೆ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಅಂದ್ರೆ ಪದ್ಧತಿ ಇರುತ್ತಲ್ವಾ, ಗೌರಿ ಹಬ್ಬಕ್ಕೆ ಮಗಳನ್ನ ಕರಿಯೋದು, ಎಲ್ಲವನ್ನ ಕೊಟ್ಟು ಬಾಗಿನ ಕೊಟ್ಟು ಕರಿಯೋದು ಅಂತ ಹೇಳಿ ಅದಕ್ಕೆ ಬಂದಿದ್ದಾರೆ ನಮ್ಮ ಅಪ್ಪ ಅಮ್ಮ. ಸೊ ಖುಷಿ, ಒಂದೆರಡು ಮೂರು ದಿನ ಇರ್ತಾರೆ ಅಂತ ಹೇಳಿ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೇನ್ ಕೊಡ್ತಾರೆ ನೋಡ್ಬೇಕು, ಏನೇನ್ ತಂದಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನ ಕೂಡ ನೋಡ್ಕೊಂಡು ಹೋಗಿ ವಿಡಿಯೋ ಅಲ್ಲಿ.
ನೋಡಿ, ಕಾಯಿ ಕೊಡೋಕ್ಕೆ, ಗೌರಿ ಹಬ್ಬದ ಬಾಗಿನ ಕೊಡೋಕ್ಕೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಊರಿಂದ ಬಂದಿದ್ದಾರೆ. ಟ್ರೈನಲ್ಲಿ ಬಂದು ಈಗ ಯಶವಂತಪುರಂನಿಂದ ಆಟೋದಲ್ಲಿ ಬಂದಿದ್ದಾರೆ.
ನೋಡಿ, ಹೊರೋದಕ್ಕೆ ಆಗದೆ ಇರೋಷ್ಟು ಲಗೇಜ್ ತಗೊಂಬಂದಿದ್ದಾರೆ. ಅದಕ್ಕೆ ಅಲ್ವಾ ಅಪ್ಪ ಅಮ್ಮ ಅನ್ನೋದು.
ಮಾತಾಡೋದು ಮಾತಾಡ್ತೆ ವಟ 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 ಅಂತ ಅಂತ ಇರ್ತಾಳೆ ಅವಳು. ಬಾಯ್ ಹತ್ತಿದ್ ಯಾರು ಅಮ್ಮ?
ವಿಡಿಯೋ ಮಾಡ್ಬೇಕಾದ್ರೆ ಸುಮ್ಮನಿರು ತಂದೆ.
ಮುತ ಮುತಕಾಯ ಅಂತ.
ಮುತ್ತಾಕ ಹೆಂಗೆ ದೊಡ್ಡ ನಮಸ್ಕಾರ ಕರ್ಕೊಬಂದ್ಬಿಡು.
ಅಲ್ಲೇ ಮೇಲೆ ಇಟ್ಬಿಡು. ನಿಂಗೇನ್ ಇಡೋದ್ ಬೇಡ್ವಾ?
ನನಗೇನು,
ಬಾ ಇಡ್ತೀನಿ ಹೋಗ್ಲಿ.
ನಾನೇ ಇಟ್ಕೋಬೇಕು ಫಸ್ಟು.
ತಗೋ. ನಾನೇ ಇಟ್ಕೋಬೇಕು ಫಸ್ಟು ಅಂತ ಎಲ್ಲ ಆದ್ಮೇಲೆ. ಎಂತ ಅಮ್ಮ ಇದೆಯಾ ಅಂದ್ರೆ ಕೊಟ್ಬಿಟ್ಟು ವಾಪಸ್ ಇಸ್ಕೊಂತೀಯ.
ಇದೇನು ಇದೇನು ಹಿಡ್ಕೊಳ್ಳೋ ಏನಿಲ್ಲ. ಈಗ ನಮಗೆ ನಮಸ್ಕಾರ ಮಾಡ್ತೀಯ, ಸಾಕು.
ಆ ಈ ಚಂದಕ್ಕೆ ಹೂವು ಮಾಡಿಸ್ಲಿಲ್ಲ, ಇದ್ ಮಾಡಿಸ್ಲಿಲ್ಲ, ಕಟ್ ಮಾಡ್ಬೇಕಿತ್ತು.
ಏ ಇಷ್ಟೇನ ಬೇಡವಾ?
ಅಷ್ಟೇನಕ್ಕೆ ಅವಳೇನ.
ಏರ್ ಪಿನ್ ತರಲ್ಲ.
ಅಲ್ಲೇ ಇದೆ ನೋಡು, ಕಟ್ ಮಾಡು ಕತ್ರಿ ತಗೊಂಡು. ಹ್ಮ್ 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 ಚೆನ್ನಾಗ್ ಕಾಣಿಸ್ತಾ ಇದೆಯಾ?
ಹ್ಞೂ
ಆಗತ್ತೆ.
ಹಾಂ,
ಅದೇ ಅದು ಹಾಕ್ಬೇಕಾದ್ರೆ
ಕೈ ಸ್ವಲ್ಪ
ಅಯ್ಯೋ.
ದುಡ್ಡಿಲ್ದಿರೋ ಟೈಮಲ್ಲಿ ದುಡ್ಡು ಬರ್ತಾ ಇದೆ.
ಹ್ಞೂ
ಈಗ ಏನೇನು ಕೊಟ್ಟಿದೀಯ ಅಂತ ತೋರ್ಸೋದ್ ಬೇಡ್ವಾ?
ಹ್ಞೂ ತೋರ್ಸು.
ನಾವೆಲ್ಲ ತೋರ್ಸ್
ರೆಗ್ಯುಲರ್ ಆಗಿ ಕೊಡೋದಲ್ವಾ?
ಒಂದು ನಿಮಿಷ. ಹಾಂ.
ರೆಗ್ಯುಲರ್ ಆಗಿ ಕೊಡೋ ಐಟಮ್ ಇದೇನು ಏನಂತಾರೆ ಇದಕ್ಕೆ?
ಅದಕ್ಕೆ.
ಫುಲ್ ಸೆಟ್ಟು ಇದೇ ಮೇಯ್ನ್ ಗೌರಿ ಹಬ್ಬದ್ದು ಗೌರಿ ದಾರ, ಆಮೇಲೆ ಅರಿಶಿನ ಕುಂಕುಮ ಡಬ್ಬ, ಅದಕ್ಕೆ ಅರಿಶಿನ
ಹಾಂ, ಅವೇ ಮೇಯ್ನು.
ಬಾಗಿನ ಅಂದರೆ ಅದನ್ನೇ ಅಲ್ಲೆಲ್ಲ ಇರುತ್ತೆ.
ಕುಂಕುಮ, ಕೋಮ್, ಆಮೇಲೆ ಅಮ್ಮನಚ್ಚು, ಆಮೇಲೆ ಇದು ಕನ್ನಡಿ ಚಿಕ್ಕದು.
ಅದನ್ನೇ.
ಹ್ಞೂ
ಇದೇ ಮೇಯ್ನ್ ಬಾಗಿನ ಕೊಡೋದು ಹೆಣ್ಮಕ್ಳಿಗೆ ಅಂದರೆ ಇದೇ ಮೇಯ್ನ್. ಇದ್ರ ಜೊತೆಗೆ ಇದೆಲ್ಲ ಇದೆಯಲ್ಲ, ಇದೆಲ್ಲ ಎಕ್ಸ್ಟ್ರಾ.
ಯಾವುದೆಲ್ಲ?
ಹೂವು, ಕಾಯಿ ಅಲ್ಲ, ಕಾಯಿ ಅಲ್ಲ, ಬಳೆ, ಹೂವು, ಅರಿಶಿನ ಕುಂಕುಮ ಮೇಯ್ನ್.
ಆಮೇಲೆ ಹ್ಞೂ, ಕಾಯಿ ಕಾಯಿನೇ ಮೇನು.
ಅದನ್ನ ಬಿಟ್ಟು ಎಕ್ಸ್ಟ್ರಾ ಏನೆಲ್ಲ ಇದೆಯೋ ಇದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸ್ಟ್ರಾ.
ಕಾಯಿ ಮೇನು.
ಇಲ್ಲ, ಕಾಯಿ ಮೇಯ್ನು.
ಕಾಯಿನೂ ಮೇಯ್ನ್ ಅಂತೆ.
ಹ್ಞೂ,
ಆ ಇನ್ನೇನು
ಕಾಯಿ ಕೊಡೋದು ಅಂತಲೇ
ಕಾಯಿ ಕಾಯಿ ಕೊಡೋದು ಅಂತಾನೆ ಬಾಗಿನ ಕೊಡೋದು.
ಕಾಯಿ ಕೊಡೋದು ಅಂತಾನೆ ಹೇಳೋದು ನಮ್ಮ ಕಡೆ, ಬಾಗಿನ ಕೊಡೋದು ಅಂತ ಹೇಳಲ್ಲ.
ಹೇಳೋದಲ್ವೇ ಮಗನೇ?
ಕೆಲವ್ರು ಹಂಗಂತ ಹೇಳ್ತಾರೆ ಬಾಗಿನ ಕೊಡೋದು ಅಂತ ಹೇಳಿ, ಬಟ್ ನಮ್ಮ ಕಡೆ ಎಲ್ಲ ಗೌರಿ ಹಬ್ಬಕ್ಕೆ ಕಾಯಿ ಕೊಡಲ್ವಾ ಅಂತಾನೆ ಕೇಳೋದು. ಸೊ ಬಾಳೆಹಣ್ಣು, ಈ ಬಾಳೆಹಣ್ಣು ಊರಿಂದ ತರಕ್ಕಾಗಲ್ಲ, ನಜ್ಜುಗುಜ್ಜಾಗತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತರಿಸಿದ್ದಾರೆ.
ಏ ಏ
ನಮ್ಮ ಯಜಮಾನ್ರು ತಂದಿರೋದು ನೋಡಿ, ಹಿಂಗ್ ತಂದಿದ್ದಾರೆ ಹುಡುಕಿ.
ಏ ಹಂಗೆಲ್ಲ ಆಯಿತು.
ಸೊ ಹಣ್ಣು ಇದು ಮನೆಯಲ್ಲೇ ಬೆಳೆದಿರೋ ಆರೆಂಜ್, ನಮ್ಮನೆಯಲ್ಲಿ ಬೆಳೆದಿರೋ ಆರೆಂಜ್. ಹಾಗೆ ಇದೆಲ್ಲ ನಮ್ಮನೆದಲ್ಲ, ಇದೆಲ್ಲ ಅಂಗಡಿಯಿಂದ ತಂದಿರೋದು.
ಹೇಳು, ಅದು ಹೇಳು. ನಮ್ಮ ನಮ್ಮಪ್ಪ ಬೆಳೆದಿರೋ ಆಪಲ್.
ಅಲ್ಲ ಅಲ್ಲ, ಇದೆಲ್ಲ ನಮ್ಮನೆ ಕಾಯಿ.
ನಮ್ಮದೇ ನಮ್ಮನೆ ಕಾಯಿ.
ನಮ್ಮನೆ ಕಾಯಿ ನೋಡಿ ಎಷ್ಟು ದಪ್ಪ ಇದೆ, ತಿಪ್ಟೂರ್ ತೆಂಗಿನಕಾಯಿಗಿಂತ ಚೆನ್ನಾಗಿದೆ ನಮ್ಮನೆ ಕಾಯಿ. ಹಾಗೆ ಇದೆಲ್ಲ ಸ್ವೀಟ್, ಒಬ್ಬಟ್ಟು, ರವೆ ಉಂಡೆ. ಬರೀ ಸ್ವೀಟ್ ಮಾತ್ರ ಕೊಡಬಾರ್ದು ಅಂತ ಖಾರನೂ ಕೊಡಬೇಕು ಅಂತ ನಮ್ಮಮ್ಮ ಚಕ್ಲಿ ತಂದವರಂತೆ. ಆ್ಯಂಡ್ ಇಲ್ಲಿಗೆ ಅದರ ಆಚೆ ಇಲ್ಲಿಗೆ ಬಂದರೆ ಆಯ್ನಪ್ಪ ದೊಡ್ಡ, ಅದು ನಂದು. ಆಮೇಲೆ ವೀಳ್ಯದೆಲೆ, ಎಲ್ಲ ಶುಭ ಶಕುನ ಅಂತ ಅಂದರೆ ವೀಳ್ಯದೆಲೆ. ಒಳ್ಳೆಯ ಕಾರ್ಯ ಏನು ಮಾಡಬೇಕು ಅಂತ ಅಂದ್ರೂ ವೀಳ್ಯದೆಲೆ ಕೊಡ್ತಾರಲ್ವ, ಸೊ ಈ ಬಾಗಿನ ಜೊತೆನೂ ವೀಳ್ಯದೆಲೆ ಕೊಟ್ಟಿದ್ದಾರೆ. ಹಾಗೆ ಗೌರಿ ಹಬ್ಬದ ಸೀರೆ ಟೆಂಟಡಾನ್. ಇದನ್ನ ಆ್ಯಕ್ಚುಲ್ ಆಗಿ ಫೈನಲ್ ಮಾಡಿದ್ದು ನಾನೇ. ನನಗೆ ಫೋಟೋ ಕಳಿಸಿದ್ರು, ಫೋಟೋ ಕಳಿಸಿ ಇದೇ ಬೇಕಂತೇಳಿ ನಾನು ಚೂಸ್ ಮಾಡ್ಕೊಂಡಿರೋದು. ಈ ಕಲರ್ ಇರಲಿಲ್ಲ ಅಂತ. ಹೆಂಗಿದೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಮ್ಮಪ್ಪ ಅಮ್ಮ
ಈ ಕಡೆ ತೆಗಿ, ಒಳಗಡೆ ಕಾಣಿಸಲ್ಲ, ಹಿಂಗೆ ತಿರುಗಿಸು.
ಒಳಗಡೆ ಒಳಗಡೆ ಏನಿಲ್ಲ, ಸೆರಗು ಕಾಣ್ಬೇಕಷ್ಟೇ.
ಅಲ್ಲ, ಸೆರಗ ಅದೇ ಸೆರಗ.
ಸರಿ.
ಹಾಂ ಹಾಂ ಹಾಂ, ಅಂಕ ಅಂಕ.
ಸೆರಗು ಈ ಥರ ಇದೆ.
ಸೊ ಸೀರೆ ಹಿಂಗಿದೆ, ಪ್ಲೈನ್ ಸೆರಗ್ ಹಿಂಗಿದೆ, ನಮ್ಮಪ್ಪ ಅಮ್ಮ ಹಿಂಗಿದ್ದಾರೆ.
ಹಾ, ಹಿಂಗೆ.
ವಿಡಿಯೋ ನನ್ನ ಗಂಡ ಮಾಡ್ತಾ ಇದ್ದಾರೆ, ಹಂಗಾಗಿ ಅವ್ರನ್ನ ತೋರ್ಸಕ್ಕಾಗಲ್ಲ.
ನಾ ನಾನು ಮಾತ್ರ ಹಿಂಗೆ ಇರೋದು ಅನ್ನೋ ಹೇಳೋ.
ನಾನ್ ಮಾತ್ರ ಹಿಂಗೆ ಇರೋದು, ಚೇಂಜ್ ಆಗಲ್ಲ. ಇಲ್ಲ, ನನ್ಗೆ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ ನೋಡಿ, ನೀನೇನೆ ಅಲ್ಕಿ ಇದು ಚೇಂಜ್ ಆಗ್ಬಿಟ್ಟಿದ್ಯಾ, ಹಿಂಗೆ ಇದೆಲ್ಲ ಚೇಂಜಸ್, ಹೋಗು ಬಾ ಅನ್ನೋದಕ್ಕಿಂತ ಹೆಚ್ಚಾಗಿ ಬಾ ಮಗ ಹೋಗು ಮಗ ಅಂತ ಇದ್ದವಳು ಸೀರೆ ಉಟ್ಕೊಂಡು ಪೂಜೆ ಮಾಡೋ ಲೆವೆಲ್ಗೆ ಆಗ್ಬಿಟ್ಟಿದ್ಯಾ ಅಂತ ಅಷ್ಟೆಲ್ಲ ಬೆಳವಣಿಗೆ ಆಗಿದೆ, ಚೇಂಜಸ್ ಆಗಿದೆ. ನನ್ನ ಗಂಡ ವಿಡಿಯೋ ಇಂದ ಕೆಟ್ಟ ಮುಖ ಮಾಡ್ಕೊಂತಾರೆ, ಏನ್ ಮಾಡೋದು?
ಹಾಂ, ಎಲ್ಲ ನಿಂದು.
ಆ
ಈ ಐನೂರು ರೂಪಾಯಿ ಮಾತ್ರ ನಂದು.
ನಂದೆಲ್ಲ ನಿಂದೆ.
ಅಯ್ಯೋ, ನಂಗೇನು ಬೇಡ.
ಐನೂರು ರೂಪಾಯಿಗೆ ಐನೂರು ರೂಪಾಯಿ ಸೇರ್ಸ್ಕೊಟ್ರಾಯ್ತು ಅಷ್ಟೇ.
ಕೊಡು, ಐನೂರು ರೂಪಾಯಿ ಕೊಡು.
ಐನೂರು ರೂಪಾಯಿ ನಾನೇ ಚಿನ್ನ ಅಲ್ವಾ, ನನ್ಗಿಂತ ದುಡ್ಡು ಬೇಕಾ ನಿಮ್ಗೆ?
ಹಾಂ, ಈಗ ನಮಸ್ಕಾರ ಮಾಡ್ಕೊಂಬ.
ಓ, ನಮಸ್ಕಾರ ಬೇರೆ ಮಾಡ್ಕೋಬೇಕೀಗ.
ಮುಂದೆ ಬಾಮ್ಮ.
ಹ್ಮ್ ಇಲ್ಲಿಗೆ ಎಂಟ್ ಮಾಡ್ತಾ ಇದ್ದೀನಿ. ಇವರಿಬ್ರು ಹೆತ್ತವರು ಬಂದಿದ್ದಾರೆ ಕಾಯಿ ಕೊಡಕ್ಕೆ ಅಂತ ಹೇಳಿ. ಹೊತ್ಕೊಬರಕ್ಕಾಗ್ದಿರಷ್ಟು ಲಗೇಜ್ ಹೊತ್ಕೊಂಡು ಅಪ್ಪ ಅಮ್ಮ ಅನ್ನೋದು ಅದೇ ರೀಸನ್ಗೆ, ಯಾಕಂದ್ರೆ ಬರುತ್ತೆ ಮನೆಯಿಂದ. ಯಪ್ಪ ಇದೆಲ್ಲ ಡೌ ಸುಳ್ಳೆ ಮಾಡ್ತೀರ.
ಸುಳ್ಳ.
ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅಳ್ತಾಳ ಆಮೇಲೆ ಎಕ್ಸ್ಟ್ರಾ ಮಾತಾಡಿದ್ರೆ. ಅದಕ್ಕೆ ಇನ್ನು ನಮ್ಮಪ್ಪ ಏನು ಮಾತಾಡಲ್ಲ, ವಿಡಿಯೋ ಆಫ್ ಆದ್ಮೇಲೆ ಮಾತಾಡ್ತಾನೆ.
ಯಾರು?
ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ. ಹಾಗೆ ನಿಮ್ ಕಡೆನೂ ಕಾಯಿ ಕೊಡುವಂತ ಸಂಪ್ರದಾಯ ಇದೆಯಾ, ಇದೇ ರೀತಿ ಕೊಡ್ತಾರಾ ಅಥವಾ ಬೇರೆ ಏನಾದ್ರು ಕೊಡ್ತಾರಾ, ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.